ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದು ನೋಡ್ತಾ ಇರಿ. ನಮ್ಮ ಹಾಲ್ ಮತದ ಒಂದು ಪ್ರಸಿದ್ಧವಾದ ದೇವಸ್ಥಾನ ಇದು. ತಪ್ಪದೆ ಬನ್ನಿ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ. ಎಲ್ರಿಗೂ ನಮಸ್ಕಾರ. ಇವತ್ತು ಬಂದಿರೋ ಪುಣ್ಯಕ್ಷೇತ್ರ ಯಾವ್ದು ಅಂತ ಕೇಳಿದ್ರೆ ಅತ್ಯಂತ ದೊಡ್ಡ ಪುಣ್ಯಕ್ಷೇತ್ರ ಅಂತ ಹೇಳ್ಬೋದು. ದೊಡ್ಡ ಪುಣ್ಯಕ್ಷೇತ್ರ ಅನ್ನೋದಕ್ಕಿಂತ ಇತ್ತೀಚೆಗೆ ಅಷ್ಟೇ ಇಲ್ಲಿ ಸಂಚಾರ ಮಾಡುವಂತ ಹಾಲಮತ ಸಮಾಜದವರು ಎಲ್ಲರೂ ಕೂಡ ಕೂಡಿ ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಂಕಾಪುರ ಮತ್ತು ಸವಣೂರ ರೋಡ್ ಮಧ್ಯೆ ಇರುವ ಒಂದ ಸಣ್ಣ ಅಂದ್ರೆ ಹೊಲದೊಳಗ ಒಂದ್ ಸಣ್ಣ ಗುಡಿ ಕಟ್ಟ್ಯಾರ. ಬಂಕಾಪುರ ಮತ್ತ ಸವಣೂರ್ಕ್ ಹೋಗುವಂತ ರೋಡ್ ಮಧ್ಯ ಇಲ್ಲಿ ಒಂದ ಸಣ್ಣ ರೇವಣ ಸಿದ್ಧ ಮತ್ತು ಪದ್ಮಗೌಡ ಮತ್ತು ಚಿಮಲಾದೇವಿ ಅನ್ನುವಂತ ಒಂದು ಸಣ್ಣ ದೇವಸ್ಥಾನ ಐತಿ. ಆ ದೇವಸ್ಥಾನದೊಳಗ ವಿಶೇಷತೆ ಹೆಂಗಂತ ಕೇಳಿದ್ರ, ಸುಮಾರು ಎಲ್ಲಾ ಹಾಲು ಮತದವ್ರು ಕೂಡಿ ಎಲ್ಲಾ ಹಾಲಿನ ತಂದು ಇಲ್ಲಿ ಗುಡಿಯನ್ನ ಕಟ್ಟಡ ಮಾಡಿದಾರೆ. ಅಂದ್ರೆ ಸಿಮೆಂಟ್ದೊಳಗ ಹಾಲ್ ಹಾಕಿ ಗುಡಿ ಕಟ್ಟ್ಯಾರ. ಇದೊಂದು ಬಹಳ ದೊಡ್ಡ ವಿಶೇಷತೆ ಐತಿ. ಮತ್ತ ಇಲ್ಲಿಗೆ ಬರ್ಬೇಕಾದ್ರ ಬಂಕಾಪುರದಿಂದ ಸವಣೂರ್ಗ್ ಹೋಗುವಂತ ರೋಡ್ ಕೂಡ ಇಲ್ಲಿ ಬಂದು ಭೇಟಿ ಕೊಡ್ಬೋದು. ಈ ಕಡೆ ಸವಣೂರದಿಂದ ಬರ್ಬೇಕಾದ್ರೆ ಬಂಕಾಪುರಕ್ಕೆ ಹೋಗುವಂತ ರೋಡ್ ಅಲ್ಲಿ ಕೂಡ ಇಲ್ಲಿ ಬರ್ಬೋದು. ಇದು ಬಂದು ಸಂಚಾರ ಮಾಡುವಂತ ಕುರುಬರೆಲ್ಲರೂ ಕೂಡಿ ಕಟ್ಟಿರ್ತಕ್ಕಂತ ದೇವಸ್ಥಾನದು ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಮತ್ತು ಪದ್ಮಗೊಂಡ ಮತ್ತು ಚಿಮಲಾದೇವಿ ಅವ್ರ ದೇವಸ್ಥಾನವನ್ನ ನಾವು ಇವತ್ತು ಪರಿಚಯ ಮಾಡಿಕೊಡ್ಲಕ್ ಬಂದಿದ್ದೀವಿ. ಇಲ್ಲಿ ನಮ್ಮ ಅಂದ್ರೆ ಚಿಕ್ಕೋಡಿ ಭಾಗದ ಒಬ್ಬರು ಸಿದ್ದಪ್ಪ ಪೂಜಾರಿ ಅಂತೇಳಿ ಕಬ್ಬೂರ್ ಗ್ರಾಮದವ್ರು ಇಲ್ಲಿ ಪೂಜಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವ್ರಿಗೆ ಹೋಗಿ ನಾವು ಎಷ್ಟು ತಿಳಿದಲ್ಲ ಅಷ್ಟು ಕೇಳ್ಕೊತೀವಿ. ಮತ್ತ ಇಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂತ ಕಮಿಟಿಯವರು ಒಂದ್ ಸ್ವಲ್ಪ ಬ್ಯಾನರ್ ಕಡೆ ಲಕ್ಷ ಕೊಟ್ಟು ಬ್ಯಾನರ್ ನ ಸರಿ ಮಾಡ್ರಿ. ದಯವಿಟ್ಟು ನಮ್ದು ಸಣ್ಣ ರಿಕ್ವೆಸ್ಟ್ ಐತಿ. ಈ ಬ್ಯಾನರ್ ರೆಡಿ ಮಾಡಿದ್ರೆ ಹೋಗುಬರ ಸ್ವಲ್ಪ ಗೊತ್ತಾಗ್ತದ. ಮತ್ತ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದೇವಸ್ಥಾನಗಳ ಇಡಿಯನ ಮಾಡೋದಕ್ಕಾಗಿ ನಮ್ಮ ಚಾನೆಲ್ಗೆ ಒಂದು ಸಹಾಯ ಮತ್ತು ಸಹಕಾರ ಮಾಡುತ್ತಿರುವ ಲಕ್ಷ್ಮಣ್ ಕಟ್ಟಿಕರ್ ಅವರು, ಈ ಕಡೆ ಬಾಜು ಫೋಟೋ ಹಾಕಿರ್ತಾನಲ್ಲ ಇವರೇ ಅವರು. ಲಕ್ಷ್ಮಣ್ ಕಟ್ಟಿಕರ್ ಅವರು ಸಾಫ್ಟ್ವೇರ್ ಇಂಜಿನಿಯರ್, ಅಂದ್ರೆ ಬೆಂಗಳೂರಲ್ಲಿ ಅವರು ಕೆಲಸ ಕಾರ್ಯದಲ್ಲಿ ತೊಡಗಿರ್ತಾರೆ. ಮತ್ತು ಒಳಗಡೆ ಹೋಗಿ ರೇವಣ ಸಿದ್ದನ ದೇವಸ್ಥಾನ ಹೆಂಗದೆ, ಯಾವ ರೀತಿ ಹಾಲ್ನ ಕಟ್ಟಿದಾರೆ ಅನ್ನೋದು ನೋಡ್ಕೊಂಡ್ ಬರೋಣ ಬರ್ರಿ.
ಗುರುವ ರೇವಣ ಸಿದ್ಧ ಸಂಚಾರ ಮಾಡುತ್ತ ಸಾಗಿ ಬಂದಾನ ಕೇಳಿ ಸತ್ಯ ಶರಣ. ಆದಿಕೊಂಡನ ಮನಿಗೋಗಿ ಹೇಳಿದನ, ಮುಂದ ಹುಟ್ಟು ಮಗನಿಗೆ ಇರ್ಲಿ ಪದ್ಮ ಚಿನ್ನ.
ಇದ ನೋಡ್ರಿ ರೇವಣ ಸಿದ್ದನ ದೇವಸ್ಥಾನ. ಬಹಳ ಒಂದು ಅಂದ್ರ ಹಿರಿಯರು ಹೇಳಿದಾರ, ಆ ಸಿದ್ಧ ಮಾಳಿಂಗರಾಯ ಮತ್ತು ಬೀರದೇವರ ಕಾಲದಲ್ಲಿ ಹೇಳಿರ್ತಕ್ಕಂತ ಮಾತಿದೆ ಏನಂತಂದ್ರ, ಹಾಲ ಮತದ ಹಾದಿ ಹಸನ ಸುಳ್ಳ ಮಾಡಬ್ಯಾಡ್ರು ಕದನ. ಅಂದ್ರೆ ಹಾಲ ಮತದ ಹಾದಿ ಯಾವತ್ತಿದ್ರು ಹಸನ ಅಂತಾರಲ್ಲ, ಅದಕ್ಕೆ ಹಾಲಿನಂತ ಮನಸ್ಸಿನಿಂದ ಈ ಹಾಲು ಮತದ ದೇವಸ್ಥಾನವನ್ನು ಎಲ್ಲ ಹಾಲಿನಾಗ ಕಟ್ಟಿರ್ತಾರ. ಮತ್ತೆ ಇಲ್ಲಿ ವಿಶೇಷ ಹೆಂಗಂತಂದ್ರ ಜಾತ್ರಿ ಯಾವ ಡೇಟ್ದೊಳಗ ನಡೀತದ ಮತ್ತೆ ಜಾತ್ರೆ ಯಾವ ಟೈಮ್ದಾಗ ನಡೀತದ ಅನ್ನುವಂಥದನ್ನ ಇಲ್ಲಿ ವಿಶೇಷತೆ ನಾವು ತಿಳ್ಕೊತೇವಿ. ಇಲ್ಲಿ ಸಿದ್ದಪ್ಪಜ್ಜ ಪೂಜಾರಿ ಅವ್ರ ಜೊತೆ ನಾವು ಮಾತಾಡಿ, ಮತ್ತೆ ಇಲ್ಲಿ ಕುರುಬರ ಅದ್ರ ಹಾಲು ಮತ ಸಮಾಜದವರೆಲ್ಲ ಕೂಡಿ ಹಾಲಿನೊಳಗ ದೇವಸ್ಥಾನ ಕಟ್ಟಬೇಕಾದ್ರ ಅವ್ರಿಗೆ ಸಾದಾ ಕಷ್ಟ ಆಗಿಲ್ಲ. ಎಂತ ಕಷ್ಟ ಆಗ್ಯದ ಅಂತ ಕೇಳಿದ್ರ, ಬೆಳಿಗ್ಗೆ ಹೇಳೋದು, ಒಂದ್ ಟಮ್ ಟಮ್ ಮಾಡ್ಕೊಳ್ಳೋದು, ಅದ್ರಾಗ ಒಂದು ಬ್ಯಾರಲ್ ಇಟ್ಕೊಳ್ಳೋದು, ಅಲ್ಲಿ ಹೊಲದಾಗ ಕೂತಿರ್ತಕ್ಕಂಥ ಕುರಿಯವರೆಲ್ಲ ಕೂಡಿ ಎಲ್ಲಾ ಹಾಲನ್ನ ತಂದು ಒಂದು ರೋಡಿಗೆ ಇರ್ತಿದ್ರಂತ. ಆ ರೋಡದ ಮೂಲಕ ಇವ್ರು ಹೋಗಿ ಆ ಹಾಲಿನ ಕೊಡವನ್ನ ತಗೊಂಡು ಬ್ಯಾರಲ್ನ ತುಂಬ್ಕೊಂಡು ಬಂದು ಇಲ್ಲಿ ಮತ್ತ ಹಾಲಿಗೆ ಏನೋ ಒಂದು ಗಂಗಾಳ ಇಟ್ಟಿದಾರಲ್ಲ, ಗಂಗಾಳದಾಗ ಬಳಸಿ ಸಿಮೆಂಟ್ ಎಲ್ಲ ಕಲಸಿ ಈ ದೇವಸ್ಥಾನವನ್ನು ಕಟ್ಟಡ ಮಾಡಿದಾರೆ. ಇದೇ ಆದಿ ಜಗದ್ಗುರು ರೇವಣಸಿದ್ದೇಶ್ವರನ ದೇವಸ್ಥಾನ ಇದು. ಇದ ಆದಿ ಜಗದ್ಗುರು ರೇವಣಸಿದ್ದೇಶ್ವರ ಮಂದಿರ ಅಂತಂದ್ರ ದೇವಸ್ಥಾನದ ಒಂದು ಕರ್ತೃ ಗದ್ದಿಗಿದು. ಇಲ್ಲಿ ಬಂದು ಹಾಲಿನೊಳಗೆ ಎಲ್ಲಾ ಚಕ್ಕ ದೇವಸ್ಥಾನವನ್ನು ಕಟ್ಟಡ ಮಾಡಿ ಕೊಲ್ಲಿಪಕ್ಕಿ ಗ್ರಾಮದಾಗ ಲಿಂಗದಲ್ಲಿ ಉದ್ಭವಿಸಿರ್ತಕ್ಕಂತ ಜಗದ್ಗುರು ರೇವಣ ಸಿದ್ಧನ ಒಂದು ಮೂರ್ತಿ ಪ್ರತಿಷ್ಠಾಪನೆ ಇಲ್ಲಿ ಕೂಡ ಇದೆ. ಅದಾದ ನಂತರ ಇಲ್ಲಿ ಬಹಳಷ್ಟು ಒಂದು ಭಕ್ತಾದಿಗಳ ಅಂತಂದ್ರ ಸುತ್ತಮುತ್ತಲಿನ ಇಲ್ಲಿ ಸಾಕಷ್ಟು ಜನ ಆ ಕಡೆ ಉತ್ತರ ಕರ್ನಾಟಕ ಭಾಗದಿಂದ ಬಂದು ಇಲ್ಲಿ ಸ್ಥಳ ಹೂಡಿರ್ತಕ್ಕಂತ ಹಾಲ್ಮತ ಸಮಾಜದವ್ರು ಕೂಡ ಬಹಳಷ್ಟು ಜನ ಇದ್ದಾರೆ. ಈ ಕಡೆ ಎಲ್ಲರೂ ಕೂಡ ಇಲ್ಲಿ ದೇವಸ್ಥಾನಗಳನ್ನ ಸುಧಾರಣೆ ಮಾಡುವಂತ ಒಂದು ವ್ಯವಸ್ಥೆ ಮಾಡಿದಾರೆ. ಮತ್ತೆ ಇಲ್ಲಿ ನೋಡ್ರಿ, ಏನ್ ಗಿಲಾವ್ ಸದಕ ಇದ್ರಾಗ ಮಾಡ್ಯಾರ, ಏನ್ ಸಿಮೆಂಟ್ ಗಿಲಾವ್ ಐತಲ್ಲ, ಇದೆಲ್ಲ ಹಾಲ್ನಾಗ ಮಾಡಿದ್ದು, ಇದೆಲ್ಲ ಹಾಲ್ನಾಗ ಮಾಡಿದ್ದ. ಇದನ್ನ ಹಾಲ್ನಾಗ ಕಟ್ಟಿದಾರ ಅಂತಾರ ಯಾರಿಗೂ ಕೂಡ ನಂಬಕ ಆಗಂಗಿಲ್ಲ. ಅಷ್ಟೊಂದು ಗಟ್ಟಿ ಮುಟ್ಟ ಐತಿ. ಮತ್ತೆ ಇಡೀ ಜಗತ್ತಿನಾಗ ಇದು ಹಾಲ್ನಾಗ ಗುಡಿ ಕಟ್ಟಿರುವ ಗುಡಿ ಅಂತಂದ್ರೆ ಇದು ಒಂದ ಅಂತ ಕೂಡ ಹೇಳ್ಬೋದು. ಅಂತ ಒಂದು ದೊಡ್ಡ ದೇವಸ್ಥಾನ ಐತಿ. ಇಂಥ ದೇವಸ್ಥಾನಕ್ಕೆ ಬರ್ಬೇಕಾದ್ರ ದಯವಿಟ್ಟು ತಪ್ಪದೆ ಬಂಕಾಪುರ ಮತ್ತು ಸವಣೂರ್ಕ್ ಹೋಗುವಂತ ರೋಡ್ ಮಧ್ಯೆ ಇರ್ತಕ್ಕಂತ ಆದಿ ಜಗದ್ಗುರು ರೇವಣ ಸಿದ್ದೇಶ್ವರನ ಹಾಲಿನ ಕಟ್ಟಿರ್ತಕ್ಕಂತ ದೇವಸ್ಥಾನ ಅಂತ ಕೇಳಿದ್ರೆ ನೇರವಾಗಿ ತೋರಿಸ್ತಾರು. ಮತ್ತಿದ ನಿಮ್ಗೆ ಗೊತ್ತಿರ್ಬೋದು, ಪದ್ಮಗೊಂಡ ಮತ್ತು ಚುಮ್ಲಾದೇವಿ ಮಂದಿರ ಅಂತಂದ್ರ ಪದ್ಮಗೊಂಡ ಯಾಕೆ ಪದ್ಮಗೊಂಡ ಅಂತಂದ್ರ ಮೊದಲು ನಮ್ಮ ಆದಿಗೊಂಡ ಪದ್ಮಗೊಂಡ ಅನ್ನುವಂಥದ್ದೊಂದು ಡೊಳ್ಳಿನ ಹಾಡುಗಳು ಕೂಡ ನೀವು ಕೇಳಿರ್ಬೋದು. ಅಂತ ಒಂದು ಹಾಲು ಮತವನ್ನು ಉದ್ಧಾರಕ್ಕಾಗಿ ಈ ಜಗತ್ತಿಗೆ ಜನಿಸಿರ್ತಕ್ಕಂತ ಎಲ್ಲಾ ನಮ್ಮ ಸಿದ್ಧರ ದೇವಸ್ಥಾನ ಅಂತಾನೆ ಹೇಳ್ಬೋದು. ಒಳಗಡೆ ನೋಡಿ ಇಲ್ಲಿ ತಗದೈತ್ರಿ ನೋಡ್ರಿ, ಪದ್ಮಗೊಂಡ ಮತ್ತ ಚಿಮ್ಲಾದೇವಿ ಮಂದಿರ ಇದು. ಇದನ್ನು ಎಲ್ಲ ಹಾಲ್ನ್ಯಾಗ ಕಟ್ಟಿದ್ದಾರೆ. ಈ ಹಾಲ್ನ್ಯಾಗ ಕಟ್ಟಿ ಬಂಕಾಪುರ ಬೈಲ ಭೂಮಿ ಅಂತಾನೆ ಹೇಳ್ಬೋದು. ಬಂಕಾಪುರ ಬೈಲ ಭೂಮಿಯ ಒಳಗಡೆ ದೇಶ ಸಂಚಾರ ಮಾಡುವ ಹಾಲು ಮತ ಅಂದ್ರ ಕುರುಬ ಸಮಾಜ ಅಂದ್ರ ಹಾಲು ಮತ ಸಮಾಜದವರು ದೇವಸ್ಥಾನ ಕಟ್ಟಡ ಮಾಡಿದ್ದಾರೆ. ಎಷ್ಟು ಚಂದ ಐತೆ ಅಂತಂದ್ರ ನೋಡಾಕ ಎರಡು ಕಣ್ಣು ಸಾಕಂಗಿಲ್ಲ. ಮತ್ತೆ ಇಲ್ಲಿ ಎಂತ ಬ್ಯಾಸ್ಗಿ ಬಂದ್ರು ಕೂಡ ಈ ದೇವಸ್ಥಾನದ ಮೇಲ್ಗಡೆ ಒಂದ್ಸಲ ಕೂತು ಹೋದ್ರಪ್ಪ ಅಂತಂದ್ರ ನಿಮ್ಮಲ್ಲಿರುವ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡುವಂತ ಒಂದು ದೇವರ ಹತ್ರ ಶಕ್ತಿನೂ ಐತೆ ಅಂತ ಹೇಳ್ಬೋದು.
ನಮಸ್ಕಾರ ಮುತ್ಯಾರ.
ನಮಸ್ಕಾರ ರೀ.
ಹಾ ಹಾ ರೀ, ನಿಮ್ದು ಯಾವ್ರಿ?
ನಮ್ಮದು ಆ ಕಡೆ ಕಬ್ಬೂರ, ಇಲ್ಲಿ ದೇವ್ರ ಸೇವಾಕ 14 ವರ್ಷ ಆತ್ರಿ ಇಲ್ಲೇ ಇದೀನಿ.
ಹಾ ಹಾ ರೀ. ಹಾ ಹಾ ರೀ, ಇಲ್ಲೇ ಇಟ್ಟಾರನ್ರಿ ದೇವ್? ಇಲ್ಲೇ ಅದ ರೀ. ಇಲ್ಲೇನು ಫ್ಯಾಮಿಲಿನ ಐತೆ, ನೀವು ಅಷ್ಟ ಇದ್ದೀರಿ?
ನಾಟ
ನೀವು ಅಷ್ಟ ರೀ, ದೇವ್ರ ಸೇವೆ ಮಾಡ್ತೀರಿ ಮುತ್ಯಾರ್ದ್ರಿ. ಹಾ ಹಾ ರೀ.
ದೇವ್ರ ಸೇವೆ ಮಾಡಿ.
ಇದೆಲ್ಲ ಗುಡಿ ಹಾಲ್ನಾಗ ಕಟ್ಟಾರ ಅಂತಾರಲ್ಲ?
ಹಾಂ, ದೇಶ ಸಂಚಾರಿ ಕುರುಬ್ರ ಅವರು ಇದನ್ನ ಕುರಿ ಹಾಲಿನಾಗ ಗುಡಿ ಕಟ್ಸ್ಬೇಕಂತ ಅಂಬಾಪುರ ಜಗದ್ಗುರುಗಳಂತ ಅಕ್ಕ ಅದ ಲೇಖಿ ಇತ್ರಿ.
ಹಾ ರೀ.
ಅದನ್ನ ಅದಕ್ಕಾಗಿ ಅವ್ರ ಆ ಹಿಂದ್ ದೈತ್ರ ಕಟ್ಟು ಗುಡಿ ಇದೆ.
ಹಾ ರೀ.
ಮುಂದೆ ಹೋಗಿ ಕರ್ತೇಲಿ ಮಾನವ ಯಾವಾಗದಾಗ ದೇಶ ಸಂಚಾರಿ ಕುರುಬರ ಕುರಿ ಹಾಲಿನಾಗ ಗುಡಿ ಕಟ್ಸ್ಬೇಕಂತ ಬರ್ದಿಟ್ಟು ಲೇಖಿ ಇರ್ತದ.
ಹಾ ಹಾ ರೀ.
ಅದ್ರ ಸಂಬಂಧ ಅವ್ರ ಎಲ್ಲಾರು ಕೂಡಿ ಗುಡಿ ಕಟ್ಸ್ಯಾರ.
ಆ ಗುಡಿ ಅಂದ್ರೆ ಹಾಲ್ನಾಗ ಅಂದ್ರಿ ಎಲ್ಲಾ ಕುರಿಗಳು ಒಂದ ಜಾಗಲಿ ಅದ್ವನ್ರಿ, ಬೇರೆ ಬೇರೆ ಕಡೆ ಅಂದ್ರ?
ಆ ಕಡೆ ಎಲ್ಲೆಲ್ಲಿ ಇದ್ದು ಅವ್ರ ಹೋಗಿ ಹೋಗಿ ಹಾಲು ಅವರೆಲ್ಲ ಬ್ಯಾರೆ ಹೇಳಿಬಿಟ್ಟು ಜಾರಿತ್ ಕೊಟ್ಟಿದಾರು, ಅವ್ರು ಎಲ್ಲಾರು ಹಾಲು ಹಿಂಡ್ಬೇಕು ಬಂದ್ ಬಂದು ಕೊಟ್ಟಾರ.
ಹಾ ಹಾ ರೀ. ಅವ್ರ ಹಾಲಿನ ಬಂದ್ ಬಂದ್ ಕೊಡ್ತಿದ್ರಿ ಇಲ್ಲಿ. ಹಾ, ಎಷ್ಟ್ ವರ್ಷ ಆತ್ರಿ ಇದು ಗುಡಿ ಕಟ್ಟಿ?
ಇದೊಂದು 20 ವರ್ಷ ಆಗಿರ್ಬೇಕು. ನನಗ ನಾನ ಬಂದ್ 14-15 ವರ್ಷ ಆತು.
ಈಗ 14 ವರ್ಷ ಆತಿಲ್ ನೀವು ಸೇವೆ ಮಾಡ್ಲಾತ್ತೀರಿ. ಹಾ ಹಾ.
ಇಲ್ಲೇ ಇದ್ದಾನೆ,
ನೀವು ನಿರಂತರವಾಗಿ ಇಲ್ಲೇ ಇರ್ತೀರಿ ಸೇವೆ ಮಾಡ್ಕೊಂತ್ರಿ.
ಇಲ್ಲೇ ಇರ್ತಾನೆ ರಾತ್ರಿ ಆಗಲಿ.
ಹಾ ಹಾ ರೀ. ಅಂದ್ರೆ ಇಲ್ಲೇನ ಏನ್ ಬರ್ತದ ಇದ ಮಹಾಪ್ರಸಾದ ಒಳಗ ನಿಮ್ ಜೀವನ ರೀ?
ಹಾ, ಜೀವನ
ಏನ ಕುರಿಯಾರೆಲ್ಲ ಕೂಡಿ ಕೊಡ್ತಾರ ಏನಾರ?
ಯಾವ ತಿಂಗಳ 1,000 ರೂಪಾಯಿ ಕೊಡ್ತಾರ ಕಮಿಟಿ ಅವ್ರ.
ಹಾ ಹಾ ರೀ.
ನಾನು ಬಿಕ್ಸಿದ ಮ್ಯಾಗ ಹಂಗು ಹಿಂಗು ಜೀವನ ನಡೆಸಿದೆ.
ಜೀವನ ನಡೀತದ್ರಿ.
ಆಯ್ತು, ಅಲ್ಲೇ ಬಿಟ್ಟು ಬಂದವು ನಾವು.
ಮನ್ಯಾಗೆಲ್ಲ ಫ್ಯಾಮಿಲಿ ಎಲ್ಲ ಅಲ್ಲೇ ಬಿಟ್ಟು ಬಂದ್ರಿ ಇಲ್ಲಿ.
ದೇವರು
ದೇವ್ರ ಇಚ್ಛೆ ರೀ. ಈಗ ಏನ ಸೇವೆ ಮಾಡ್ತಾರಲ್ರಿ ದೇವ್ರದ್ರಿ, ಇದು ಒಟ್ಟ ಖುಷಿ ಕೊಡ್ತದ್ರಿ ನಿಮ್ಗ್ರಿ?
ಇಟ್ಟಾರ. ಹಾ, ಕೊಡ್ತೈತೆ.
ಹಾ ಹಾ ರೀ.
ಅದೇನ ಅನುಮಾನ ಇಲ್ಲ.
ಹಾ ಹಾ ರೀ.
ದೇವ್ರು ಬರ್ತೈತೆ, ಬರ್ದಕ್ಕ ನಾನು ತಿನ್ನೋದಕ್ಕ ಉಣ್ಣೋದಕ್ಕ ಏನು ಕಡಿಮೆ ಇಲ್ಲ.
ಹಾ ಹಾ ರೀ.
ಯಾಕೆ ಸುಳ್ಳು ಮತ್ತೊಂದು ಚಿಂತೆ ಯಾಕೆ ಮಾಡೋದು ದೇವ್ರ ಏನಿಲ್ಲ.
ಹಾ ಹಾ ರೀ. ಏನು ಊಟದ ಅದು ಇದು ಏನ್ ತೊಂದ್ರೆ ಇಲ್ರಿ? ಹಾ ರೀ. ಒಟ್ಟ ಎಲ್ಲ ಚಲೋ ಅಂದ್ರೆ ಕಮಿಟಿ ಅವ್ರೆಲ್ಲ ಒಂದು ಸಪೋರ್ಟ್ ಆಗಿ ನಿಂದಿರ್ತಾರೆ ಅದಕ್ಕೂ ಎಲ್ಲ ರೀ.
ಜಾತ್ರೆಗೆ ಬರ್ತಾರ, ನಡ್ಬರ್ಕು ಅಮಾಸಿಗೆ ಅದು ಬರ್ತಾರ, ಅಮಾಸಿಗೆ ಪರಸ್ಥಳ ಇರ್ತೈತೆ ಬಂತಾರ.
ಹಾ ಹಾ ರೀ. ಹಾ ಹಾ ರೀ. ಅಮಾಸಿಗೆ ಒಂದ್ ದಿವ್ಸ ಇದನ್ನ ಇರ್ತದನ್ರಿ?
ಪರಸ್ಥಳ ಇರ್ತೈತೆ,
ಹಾ ಹಾ. ಅಂದ್ರೆ ಪ್ರಸಾದ ಇರ್ತೈತ್ರಿ, ಮತ್ತೆ ಏನ ಗದಿಗಿ
ಮತ್ತೆ ಪ್ರಸಾದ ಇರ್ತೈತಿ.
ಏನ್ ನುಡಿಯಲ್ಲ ಹಾಕವನ್ರಿ ಅಮಾಸಿಗೆ?
ನುಡಿ ಅದು ಏನಿಲ್ಲ, ಅವರ ಕೌಲು ಹಾಕ್ತಾರ, ತಮ್ಮ ಸುಖ ಆಗೋದಾಗದೈತಂದ್ರೆ ಆಕತಿ.
ಹಾ ರೀ. ಹಾ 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 ರೀ. ಅಂದ್ರೆ ಇದು ಹಾಲ್ನ್ಯಾಗ ಎಲ್ಲಾ ಕಟ್ಟಿದಾರಲ್ರಿ ಇದೆಲ್ಲ, ಇದನ್ನು ಎಲ್ಲ ಕೂಡ ಹಾಲ್ನ್ಯಾಗ ರೀ?
ಅಯ್ಯೋ, ಗುಡಿಗಳ ಆಟ ಗುಡಿ.
ಅದ್ರಲ್ಲ ಗುಡಿಗಳು ಅಷ್ಟೇ ರೀ, ಮ್ಯಾಲಿಂದೆಲ್ಲ ಹಾಲ್ನ್ಯಾಗ ರೀ.
ಎಲ್ಲ ಹಾಲಿನ್ಯಾಗ.
ಹಾ ಹಾ ರೀ. ಅಂತ ಇಲ್ಲಿ ಏನ ನೀವು ಅಂದ್ರೆ ಪಾಲ್ಕಿ ಗಿಲ್ಕಿ ಏನೈತೇನ್ರಿ ಇಲ್ಲಿ?
ಇಲ್ಲ, ಪಾಲ್ಕಿ ಅದೇನು ಮಾಡ್ತಿಲ್ಲ, ಪಾಲ್ಕಿ ಏನಿಲ್ಲ, ಎಲ್ಲಿ ಹೋಗುವಲ್ಲ ಬರಲ್ಲ ದೇವ್ರು,
ಹಾ ರೀ. ಏನಿಲ್ಲ. ಎಲ್ಲಾರು ಹೋಗೋತಂದ್ರ ನೀವು ಹೋಗ್ತೀರಿ ಪೂಜಾರಿ ಅದು?
ನಾವು ಹೋಗ್ಕೋ.
ಓಹೋ.
ಈ ಕಮಿಟಿ ಅವರ ನೇಮಿಸಿ ಬಿಟ್ಟಾರ ನಿಮ್ಗ್ರಿ.
ಸುಟ್ಟಾರ.
ಹ್ಮ್ ಹ್ಮ್. ಜಾತ್ರೆ ಯಾವಾಗ ನಡೀತದ್ರಿ?
ಹೋಳಿ ಹುಣ್ಣಿಮೆ ಒಂದ್ 2 ದಿನ ಒಂದ್ ದಿನ ಮುಂದ್ ಇರ್ತೈತಿ ನೋಡಿ ಹೋಳಿ ಹುಣ್ಣಿಮೆ.
ಹಾ ರೀ. ಹಾ ಹಾ ರೀ.
ಅವ ಆಗ ಇರ್ತೈತಿ ಜಾತ್ರೆ. ರೇಣುಕಾ ಜಯಂತಿ ಕ್ಯಾಲೆಂಡರ್ದಾಗ ರೇಣುಕಾ ಜಯಂತಿ ಇರ್ತೈತಿಲ್ಲ, ಅದ ಜಯಂತಿಗೆ ಇರ್ತೈತಿ.
ದೊಡ್ಡ ಜಾತ್ರೆ. ಹಾ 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 ರೀ. ಜಯಂತಿಗ್ರಿ ದೊಡ್ಡ ಜಾತ್ರೆ ಆಗ್ತಿರ್ಬೇಕ್ರಿ.
ಆಕತಿ ಇದು ಎಲ್ಲ ಕೂಡಿರ್ತೈತಿ ಮಂದಿ.
ಹಾ ರೀ. ಇದೆಲ್ಲ ಇವೆಲ್ಲ ಖುಲ್ಲಾ ಆಗಿರ್ತೈತಿ ಅನ್ರಿ ಹೊಲ ರೀ?
ಈ ಭೂಮಿ ಎಲ್ಲ ಕುಲ ಇರ್ತಾವ, ಎಲ್ಲಿ ಹೊಲ ಯಾವ ಬಿತ್ತನ್ಕಿರೋದಿಲ್ಲ ಏನಿಲ್ಲ, ಎಲ್ಲ ಕುಲ ಇರ್ತಾವ, ಬೇಕಾದಂಗೆ ಜಾತ್ರೆ ಮಾಡ್ತಾರ.
ಹಾ ಹಾ ರೀ. ಓಹೋ. ಆಯ್ತು, ಇದು ಭೂಮಿ ಏನದ ತಗೊಂಡಾರೇನ್ರಿ? ಇದು ದಾನ ಕೊಟ್ಟಿದಾರ್ರಿ ಇದು ಯಾರ್ರಿ?
ಇದನ್ನ ದಾನ ಕೊಟ್ಟಾರ ಸಾವಿರ ಮಂದಿ ಅದ.
ಹಾ, ಇಸ್ಲಾಂ ಧರ್ಮದವ್ರು
ಸಣ್ಣ ದಾನದವ್ರು ಕೊಟ್ಟಾರ.
ದಾನ ಕೊಟ್ಟಾರನ್ರಿ ಇದು ರೀ ಒಂದ್ ಸಿದ್ದನ ಗುಡಿ ಕಟ್ಟಾಕ್ ತಗೋರಿ ಅಂತೇಳಿ.
ಹ್ಮ್ ಹ್ಮ್
ಹಾ ಹಾ ರೀ. ಅಂದ್ರೆ ಇದ ಮೊದಲ ಅವ್ರಿಗೆ ಅಂದ್ರೆ ಮೊದಲಿಂದನೇ ಇದು ಇತ್ತತ್ತಾರಲ್ಲ ಅಂದ್ರೆ ದೇವಸ್ಥಾನದ ಇಲ್ಲಿ.
ಹ್ಮ್ ಮೊದಲು ಆದಿ ಕಾಲದಿಂದ ದೇವ್ರು ಇದ್ದಿದ್ದ ಗುಂಡಿಗಳು ಅದು ಮೊದಲು ಇದ್ದಿದ್ದಾರೆ.
ಹಾ ಹಾ ರೀ.
ಈಗೇನ್ ನಡ್ಬರ್ಕ್ ಮಾಡಿದ್ದಲ್ಲ, ಬಡ್ಡಿಂದ ಇದ್ದದ್ದು ದೇವ್ರು.
ಹಾ ರೀ. ಆ ಇದ್ದ ಜಾಗನಾಗ ಹಾಲ್ನಾಗ ಕಟ್ಟಿದಾರೆ.
ಇದ್ದ ಜಾಗದಾಗ ಗುಡಿ ಕಟ್ಟಾರ.
ಓಹೋ. ಹಾಲಮತದ ದೇವಸ್ಥಾನ ಹೆಂಗಂತ ಕೇಳಿದ್ರ ಸುಮಾರು ಆದಿ ಕಾಲದಿಂದನೂ ಕೂಡ ಇಲ್ಲಿ ದೇವಸ್ಥಾನ ಸ್ಥಾಪನೆ ಆದ ಜಾಗ ಐತಿದ. ಈ ಜಾಗದೊಳಗ ಹಾಲಿನೊಳಗ ಈ ರೇವಣ ಸಿದ್ದನ ಗುಡಿಯನ್ನ ಸ್ಥಾಪನೆ ಮಾಡಿ ಇದ್ರ ಮುಂದ್ಗಡೆನ ಮತ್ತ ಪದ್ಮಗೌಡ ಮತ್ ಚಿಮಲಾದೇವಿ ಮಂದಿರನ ಕಟ್ಟಡ ಮಾಡಿದಾರ.
ಪದ್ಮನ ಹೌದು
ಅಂದ್ರೆ ಇಲ್ಲಿ ಹೆಂಗಂತ ಕೇಳಿದ್ರೆ ಏನೇ ಬೇಡ್ಕೋಬೇಕಾದ್ರೂ ಇಲ್ಲಿ ಬಂದು ಕೌಲು ಮೂಲಕ ಕೂಡ ಅದ್ರ ಕೇಳ್ಕೋಬಹುದು. ಮತ್ತೆ ಈ ಮುತ್ಯಾರ ಇಲ್ಲೇ ಇರ್ತಾರ ಖಾಯಂದ. ಯಾಕಂದ್ರೆ ಸುಮಾರು ಒಂದು 15 ವರ್ಷ ಐತಿ ಅವ್ರು ಇಲ್ಲಿ ಸೇವೆ ಸಲ್ಲಿಸ್ತಾ ಇದಾರು. ಇವ್ರ ಮುತ್ಯಾರ ಇಲ್ಲೇ ಇರ್ತಾರು. ನಮಗೂ ಏನು ಗೊತ್ತಾಗಲಿಲ್ಲ ಇವ್ರ ಮುತ್ಯಾರ ಇರ್ತಾರ ಅಂತೇಳಿ ಬಂದಾಗ ಒಟ್ಟ ಹಂಗ ಭೇಟಿ ಆಗ್ಯಾರು. ಮತ್ತ ಇಲ್ಲಿ ಬರ್ಬೇಕಾದ್ರ ಅಮಾವಾಸ್ಯೆ ಸ್ವಲ್ಪ ಜಾಸ್ತಿ ಜನ ಇರ್ತದಲ್ಲ, ಅಮಾವಾಸ್ಯೆ ದಿವ್ಸ ಎಲ್ಲ ಜಾಸ್ತಿ ಜನ ಬರ್ತದ.
ಇರ್ತೈತಿ.
ಇಲ್ಲಿ ದೇವ್ರಿಗೆ ಬಂದು ಬೇಡ್ಕೊಂಡು ಹೋಗುವಂತ ಅಂತಂದ್ರ ಸಂಚಾರಿ ಅಂದ್ರ ದೇಶ ಸಂಚಾರ ಮಾಡುವ ಕುರುಬರ ಮನೆ ದೇವ್ರ ಅಂತಾನೆ ಹೇಳ್ಬೋದು. ಇದು ಎಲ್ಲಾ ಕುರುಬರ ಮನೆ ದೇವ್ರ ಅಂತಾನೆ ಹೇಳ್ಬೋದು.
ಹೌದು
ಈಗ ಕುರಿಗಾರ ಈ ಕಡೆ ಯಾರು ಕೂಡ ಇಲ್ಲ. ಯಾಕಂದ್ರೆ ಈಗೆಲ್ಲಾ ಮಳೆಗಾಲ ಹೋಗಿ ಬಿತ್ತಾನ ಮಾಡಿದ ಕಾಲಕ್ಕಾಗಿ ಅವ್ರೆಲ್ರು ಕೂಡ ಇವಾಗ ಗುಡ್ಗಾಡ ಪ್ರದೇಶಗಳನ್ನ ಸೇರಿರ್ತಾರ. ಇನ್ನು ಮತ್ತಿದ ತೆನಿ ಮುರಿ ಟೈಮ್ ಅಂದ್ರ ಮತ್ತೆ ವಾಪಸ್ ಬರ್ತಾರ ಈ ಕಡೆ ಎಲ್ಲಾರು.
ಬರ್ತಾರೆ.
ಈ ಭಾಗಕ್ಕೆ ಎಲ್ಲಾರು ವಾಪಸ್ ಬರ್ತಾರೋ, ಇಲ್ಲೇ ಇರ್ತಾರ ಎಲ್ಲಾ ಕುರಿಗಾರದವ್ರು. ಇಲ್ಲಿ ಆ ಕುರಿಗಾರದವ್ರು ಎಲ್ಲಾರು ಬಂದ್ರಂದ್ರ ಈ ಮುತ್ಯಾರಿಗೆ ಯಾವ್ದೇ ರೀತಿ ತೊಂದರೆ ಇಲ್ಲ. ಯಾಕಂದ್ರೆ ಎಲ್ಲಾರು ದಿವಸ ಬರೋದು ಹೋಗುದು ಮಾಡ್ತಿರ್ತಾರ. ಬಟ್ ಈಗ ಸ್ವಲ್ಪ ಬಿತ್ತಾನೆಲ್ಲ ಆಗ್ಯದ ಅಂತೇಳಿ ಯಾರು ಇಲ್ಲಿ ಇಷ್ಟ. ದಯವಿಟ್ಟು ಈ ದೇವಸ್ಥಾನಕ್ಕೆ ಬಂದು ನೋಡ್ತಾ ಇರಿ. ನಮ್ಮ ಹಾಲ್ ಮತದ ಒಂದು ಪ್ರಸಿದ್ಧವಾದ ದೇವಸ್ಥಾನ ಇದು. ತಪ್ಪದೆ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮಗೆ ಆ ಭಗವಂತನ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಚಾನೆಲ್ನ ನೋಡ್ತಾ ಇರೋರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಫೇಸ್ಬುಕ್ ಅಲ್ಲಿ ನೋಡ್ತಾ ಇರೋರು ಒಂದು ಫಾಲೋ ಮಾಡಿ. ಮತ್ತು ಇದೇ ರೀತಿ ಹೆಚ್ಚಿನ ಪುಣ್ಯಕ್ಷೇತ್ರಗಳನ್ನ ನಿಮ್ಗೆ ತೋರಿಸ್ತೀವಿ. ದಯವಿಟ್ಟು ಫಾಲೋ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದೇ ರೀತಿ ಒಳ್ಳೆ ಒಳ್ಳೆ ಪುಣ್ಯಕ್ಷೇತ್ರಕ್ಕೆ ನಾವು ಹೋಗೋದು ಇನ್ನೂ ದೊಡ್ಡ ದೊಡ್ಡ ಪ್ಲಾನ್ ಐತಿ. ಹೆಂಗೆ ನೀವು ಸಪೋರ್ಟ್ ಮಾಡ್ತಾರಲ್ಲ ಹಂಗೆ ದೂರ ದೂರ ಹೋಗಿ ದೇವಸ್ಥಾನಗಳನ್ನ ನಿಮ್ಗೆ ತೋರಿಸುವಂತ ಒಂದು ವ್ಯವಸ್ಥೆ ಮಾಡ್ತೀವಿ. ಧನ್ಯವಾದಗಳು, ನಮಸ್ಕಾರ. ಮತ್ತೆ ಸಿಗ್ತೀವಿ ಮುಂದಿನ ಪುಣ್ಯಕ್ಷೇತ್ರದಲ್ಲಿ.